ಒಟ್ಟು ಐವತ್ತು ಸಾವಿರ ಲಾಸ್ ಆಗಿದೆ.
ಹೌದಾ?
ಹಾ, ಸೋಮವಾರ ಒಂದು ದಿವಸ ಕರುಣೆ ಮಾಡಿದ್ರು ಎರಡ್ ಸಾವಿರ ರೂಪಾಯಿ.
ಹಾಂ.
ಅದೇ ಮಂಗಳವಾರ ಬಂದು ಈರುಳ್ಳಿ, ಆ, ಬುಧವಾರ ಮಂಗಳವಾರ ಬಂದು ಸಾವಿರದ ಐನೂರು ಸಾವಿರ ರೂಪಾಯಿ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ನನ್ನ ಫ್ರಿಡ್ಜನ್ನು ನಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ತಮ್ನೈಲ್ನಲ್ಲಿ ನೋಡಿರ್ತೀರ. ಹಾಗೆ ತರಕಾರಿ ತರೋದಕ್ಕೆ ಅಂದ್ಬಿಟ್ಟು ನಮ್ಮ ಕುಣಿಗಲ್ನ ಮಾರ್ಕೆಟ್ಗೆ ಬಂದಿದ್ದೀವಿ. ಮಾರ್ಕೆಟ್ ಹೇಗೆ ಹೇಗಿದೆ ನಮ್ಮೂರಲ್ಲಿ, ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ತೀನಿ ಇವತ್ತು ಮಾರ್ಕೆಟಲ್ಲಿ ಅಂದ್ಬಿಟ್ಟು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನಿಮಗೆ ನಮ್ಮ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಪ್ರತಿ ಬುಧವಾರ ನಮ್ಮ ಕುಣಿಗಲ್ನಲ್ಲಿ ಸಂತೆ ನಡೆಯುತ್ತೆ. ನಾವು ಸಂತೆಗೆ ಅಂತ ಏನು ಯಾವತ್ತೂ ಹೋಗಿಲ್ಲ. ನಮಗೆ ಯಾವಾಗ ತರಕಾರಿ ಖಾಲಿಯಾಗಿರುತ್ತೋ, ಯಾವಾಗ ಬೇಕು ಏನು ಬೇಕು ಅನಿಸುತ್ತೋ ಅದನ್ನು ಆವಾಗಲೇ ಹೋಗಿ ಫ್ರೆಶ್ ಆಗಿ ತಗೊಂಬರ್ತೀವಿ. ಪ್ರತಿದಿನ ಮಾ ಬೆಳಿಗ್ಗೆ ಟೈಮ್ ಮಾರ್ಕೆಟಲ್ಲಿ ಎಲ್ಲ ಥರ ತರಕಾರಿನೂ ಸಿಗುತ್ತೆ. ಹಾಗೆ ಮಾರ್ಕೆಟಿಂದ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀವಿ. ಇವಾಗ ದೊಡ್ಡ ಕೆರೆ ಹತ್ರ ಬಂದಿದ್ದೀವಿ. ಏನಕ್ಕೆ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಎಲ್ಲದನ್ನು ಕೂಡ ಎಲ್ಲ ಹೊರಗಡೆ ಹಾಕಿದ್ವಲ್ಲ, ಹಂಗಾಗಿ ಅಂಕೋಲೆ ಕಡ್ಡಿನೂ ಕೂಡ ಸ್ವಲ್ಪ ಹಳೇದಾಗಿತ್ತು. ಅದಕ್ಕೆ ಹೊಸದನ್ನು ಒಂದು ತಂದು ಕಟ್ಟೋಣ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಇಲ್ಲಿ ತುಂಬ ಗಿಡಗಳಿದೆ ಅಂಕೋಲೆ ಗಿಡಗಳು, ಅದಕ್ಕೆ ಇಲ್ಲೇ ಕಿತ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ಮನೆಯವರು ಬಂದಿದ್ವಿ. ಮನೆಗೆ ತುಂಬಾ ಒಳ್ಳೆಯದು ಅಂಕೋಲೆ ಕಡ್ಡಿ ಇದ್ದರೆ, ಆ ನೆಗೆಟಿವ್ ಎನರ್ಜಿ ಎಲ್ಲ ಏನು ಬರಲ್ಲ ಅಂತ ಹೇಳ್ತಾರೆ. ಅದು ಅವಾಗಿಂದ ನಡ್ಸ್ಕೊಂಡು ಬಂದಿರೋದು, ನಮ್ಮ ಮನೆಯಲ್ಲೂ ಕೂಡ ಅದು ನಾವು ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಈ ಕಡ್ಡಿಯನ್ನು ತಗೊಂಡು ಹೋಗ್ತಾ ಇದ್ದೀವಿ ಇವಾಗ ಕಟ್ಟೋಣ ಅಂತ. ಇದನ್ನು ಆ ತ್ರಿಕೋನ ಶೇಪಲ್ಲಿ ಮಾಡಿಬಿಟ್ಟು ಮನೇಲಿ ಕಟ್ಟಬೇಕು. ಕಡ್ಡಿ ಕಿತ್ಕೊಂಡಿದ್ದಾಯಿತು. ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಏನೇನೆಲ್ಲ ಸಿಗುತ್ತೆ, ಏನೇನು ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಈಗ ನಾನು ತೋರಿಸ್ತೀನಿ. ನಾವು ಸುಮ್ಮನೆ ಎಷ್ಟೊಂದೆಲ್ಲ ತೊಗೊಂಬಂದು ಇಟ್ಕೊಳ್ಳೋಕೆ ಹೋಗಲ್ಲ, ಒಂದು ಮೂರು ನಾಲ್ಕು ದಿನಕ್ಕೆ ಆಗೋವಷ್ಟು ಆ ಥರ ತೊಗೊಂಬರ್ತೀವಿ. ಏನಾದರೂ ಕಡಿಮೆ ರೇಟಿಗೆ ಸಿಕ್ಕಿದಾಗ ಸ್ವಲ್ಪ ಜಾಸ್ತಿ ತಂದು ಇಟ್ಕೊತೀವಿ, ಪದೇ ಪದೇ ಹೋಗೋದು ಬೇಡ ಅಂತ.
ಅಲ್ಲ, ಜಾಸ್ತಿ ಇತ್ತಲ್ವ ಇನ್ನ?
ಇಮಿಡಿ ಇಮಿಡಿಯೇಟ್ ಕಮ್ಮಿ ಆಗೋ ಇವತ್ತು ಒಂದೇ ಗಳಿಗೆ ಒಂದು ಒಂದು ದಿವಸದಲ್ಲೇ.
ಅದು ಇನ್ನೇನು ಮೀಡಿಯಮ್ ಸೈಜ್ ಇದಲ್ಲ ಅದೇ.
ಎರಡು ಕೆ ಜಿ ಇತ್ತು ಬರೀ. ಇದು ಎಡೆ ಕೊಡೋಣ ಅದು.
ಏನು ವಿಡಿಯೋ ಮಾಡ್ತಾ ವಿಡಿಯೋ ಮಾಡ್ತಾವ್ರೆ?
ಎಂತ ಕೊಡ್ತಾರೆ?
ಹಾ, ಮಾಡ್ಕೊಳ್ಳಿ.
ಹ್ಞೂ,
ಎಷ್ಟು ಕೆಜಿ ತೋಗ್ತಾರೆ, ತೂಕ ಎಷ್ಟು, ಮೋಸ ಎಷ್ಟು ಅಂತ.
ಹಂಗಲ್ಲ, ಯೂಟ್ಯೂಬ್ಗಾಗಿ.
ಹಂಗಲ್ಲ,
ವಾ, ಹಾಕು.
ಮೋಸ ಹೆಂಗೆ ಮಾಡ್ಬಿಡ್ತೀರಾ?
ಒಂದ್ ಒಂದೇ ಒಂದ್ ಸರಿ ಒಂದೇ ಒಂದ್ ದಿವಸಕ್ಕೆ ಹತ್ತು ಐವತ್ತು ಸಾವಿರ ಲಾಸ್ ಆಗಿದೆ.
ಹ್ಞೂ
ಹೌದಾ?
ಹಾ, ಸೋಮವಾರ ಒಂದ್ ದಿವಸ ಕರೋನಿ ಮಾಡಿದ್ರು ಎರಡ್ ಸಾವಿರ ರೂಪಾಯಿ.
ಹಾಂ,
ಅದೇ ಮಂಗಳವಾರ ಬಂದು ಈರುಳ್ಳಿ, ಬುಧವಾರ ಮಂಗಳವಾರ ಬಂದು ಸಾವಿರದ ಐನೂರು ಸಾವಿರ ರೂಪಾಯಿ ಈರುಳ್ಳಿ.
ವಾ,
ಒಂದ್ ದಿವಸದಲ್ಲಿ ಐವತ್ತು ಸಾವಿರ ಹೋಗಿದೆ ಲಾಸ್.
ಹ್ಞೂ
ಹಾಂ,
ಒಂದ್ ಸ ಎರಡ್ ಸಾವಿರ ರೂಪಾಯಿ ಖರೀದಿ ಮಾಡಿದ್ರೆ ಈರುಳ್ಳಿ ಐತೆ ಸಾವಿರ ರೂಪಾಯಿ. ನಿನ್ನೆ ಸಲ ಸಾವಿರದಿಂದ ಒಳಿಕೆ.
ಸರಿ.
ಅದ ಹೆಂಗ್ ಹೆಂಗ್?
ಜಾಸ್ತಿ ಜಾಸ್ತಿ ಆಯ್ತದೆ ಅಂತ ಮಾಡಿದ್ದೀರ ನೀವು?
ಇಲ್ಲ ಇಲ್ಲ, ಅವತ್ತಷ್ಟು ನಡಿ.
ಜಾಸ್ತಿ ಆಯ್ತದೆ ಅಂತ ಹೇಳೋರು.
ಅದೇನಾಯ್ತು ಗೊತ್ತಾ, ಎಕ್ಸ್ಪರ್ಟ್ ನಿಲ್ಸ್ಬಿಟ್ರು.
ಹ್ಞೂ
ಎಕ್ಸ್ಪರ್ಟ್ ನಿಲ್ಸ್ಬಿಟ್ಕೆ ಡಮಾರ ಅಂತ ಕಮ್ಮಿ ಆಯ್ತು ಒಂದೇ ಒಂದ್ ದಿವಸ.
ಹ್ಞೂ
ನಾನು ಹೋದ ವಾರ ಬಂದಾಗ ನೂರು ರೂಪಾಯಿ ಆಯ್ತದೆ ಕೆ ಜಿ ಅಂತ ಹೇಳಿದ್ರು ಈರುಳ್ಳಿ ಈ ಸತಿ.
ಹ್ಮ್ ಹ್ಮ್ ಎಕ್ಸ್ಪೋರ್ಟ್ ನಿಲ್ಸ್ಬಿಟ್ಟು
ಹ್ಞೂ ಹ್ಞೂ
ಹಿಂಗೆ ನೀವು ಹಂಗಂತ ಹೇಳ್ತೀರಾ?
ಹಂಗಾಗೋತು ಈರುಳ್ಳಿ ರೇಟ್ ಇವತ್ತು. ಈರುಳ್ಳಿ ಹ್ಞೂ, ಈರುಳ್ಳಿ ತಗೊಂಬಂದು ಹೇಳಕ್ಕಾಗಲ್ಲ ಕಣವ ಅದು.
ಹೆಂಗೆ ಅಂತ ಹೇಳೋಕ್ಕೆ ಆಗಲ್ಲ ಅಲ್ವಾ? ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಗೋ.
ಇದು ಇಷ್ಟೇ ಅಂತ ಹೇಳಕ್ಕಾಗಲ್ಲ ಅದು.
ಬೆಳ್ಳುಳ್ಳಿ ಹೆಂಗೆ?
ನೋಡಿ, ಕಾಲ್ ಕೆಜಿ ಬಂದು ಇದು ಅಲ್ಲೇ ಇನ್ನೂರು ರೂಪಾಯಿ ಖರೀದಿ, ಕಾಲ್ ಕೆಜಿ ಬಂದು ಅರವತ್ತು ರೂಪಾಯಿ. ಹ್ಮ್ ಹಾ, ಏನ ಇವತ್ತು ಈ ಬೆಳ್ಳುಳ್ಳಿ ಕೊಡೋದು ಇದು ನೂರು.
ಐವತ್ತು ಮಾಡ್ಕೊಳ್ಳಿ, ಐವತ್ತು ಮಾಡ್ಕೊಳ್ಳಿ ಕಾಲು ಕೆ ಜಿ.
ನೆಲಮಂಗ್ಲ ಬೆಂಗಳೂರೆಲ್ಲ ಇದು ನೂರು ರೂಪಾಯಿ ಕಾಲ್ ಕೆಜಿ ಮಾಡ್ತಾರೆ, ನಾವಿಲ್ಲ ಅರವತ್ತು ರೂಪಾಯಿ ಮಾರ್ತಾ ಇದ್ದೀವಿ.
ಹೌದು,
ಕೇಳಿ ಬೇಕಾರೆ ಎಲ್ಲ ತೋಲು.
ಈರುಳ್ಳಿ ಕಮ್ಮಿ ಆಯಿತು ಅಂತ ಬೆಳ್ಳುಳ್ಳಿ ಜಾಸ್ತಿ ಮಾಡಿಬಿಟ್ರಾ?
ಬೆಳ್ಳುಳ್ಳಿ ಇಲ್ಲ, ಬೆಳ್ಳುಳ್ಳಿ ರೇಟ್ ಜಾಸ್ತಿ, ಮಾರ್ಕೆಟ್ ಜಾಸ್ತಿ ರೇಟ್.
ಹ್ಞೂ ಹ್ಞೂ
ಹ್ಮ್ ಇನ್ನೂರು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಕೆಜಿ ಮಾರ್ಕೆಟ್ ರೇಟ್.
ಹಾಂ, ಆಲೂಗಡ್ಡೆ ಹೆಂಗೆ?
ಆಲೂಗಡ್ಡೆ ಇಪ್ಪತ್ತೈದು.
ಹಾಕಿ ಅದೊಂದಂಗೆ.
ಹ್ಞೂ.
ಕುಣಿಗಲ್
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವ ನಾನು ಆಲೇ ಮೂವತ್ತು ವರ್ಷ ಆಯ್ತು ಪುಟ್ಟ.
ಹ್ಞೂ, ಅವಾಗಿಂದ ಇದೇನಾ?
ಅವಾಗ್ನಿಂದಲೂ ಇದೇ ವ್ಯಾಪಾರ.
ಹ್ಞೂ
ಹ್ಮ್ ಮೂವತ್ತು ವರ್ಷದಿಂದಲೂ ಇದೇ ವ್ಯಾಪಾರ, ಈರುಳ್ಳಿ ವ್ಯಾಪಾರ ಮಾಡ್ತಾ ಇರೋದು ಡೈಲಿ ಮಾರ್ಕೆಟ್.
ಹ್ಞೂ ಸಂತೆಲೂ ಇಲ್ಲೇ?
ಹ್ಞೂ, ಸಂತೆನೂ ಇದೆ.
ಹಾಂ ಹಾಂ, ಬೇರೆ ಊರಿಗೆಲ್ಲ ಹೋಗಲ್ವಾ?
ಇಲ್ಲ ಇಲ್ಲ, ಯಡೂರು ಒಂದು ಮಾತ್ರ ಹೋಯ್ತೀವಿ. ಇನ್ನು ಹೋಲ್ಸೇಲ್ ಇಲ್ಲೇ ವ್ಯಾಪಾರ, ಹೋಲ್ಸೇಲ್ ಮಾರೋದು.
ಹಾಂ, ಹೋಲ್ಸೇಲಾ?
ಹಾಂ, ಹೋಲ್ಸೇಲ್ ವ್ಯಾಪಾರ.
ಹ್ಞೂ, ಸರಿ ಸರಿ.
ಬೆಳ್ ಬೆಳಿಗ್ಗೆ ಈ ತರಕಾರಿಯವರಿಗೆಲ್ಲ ಹೋಲ್ಸೇಲ್ ವ್ಯಾಪಾರ.
ಹಾಂ ಹಾಂ. ಒಂದೊಂದು ಸಲ ಬಂದಾಗಲೂ ಒಂದೊಂದು ರೇಟೆಲ್ಲ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಲಾಸ್ಟ್ ಟೈಮ್ ತಗೊಳ್ಳುವಾಗ ಈರುಳ್ಳಿ ರೇಟ್ ಜಾಸ್ತಿ ಇತ್ತು, ಈ ಸಲ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಲ್ಲಿ ಹೇಳಿದ್ರು. ಈಗ ನೆಕ್ಸ್ಟು ನಾನು ಆ ಕ್ಯಾಪ್ಸಿಕಮ್ಮು ಮತ್ತು ಆ ಕ್ಯಾರೆಟು ಆ ಥರದ್ದೆಲ್ಲ ತೊಗೊತಾ ಇದ್ದೀನಿ. ನಮ್ಮ ಮನೇಲಿ ನಾವು ಸಾಂಬಾರಿಗಿಂತ ಜಾಸ್ತಿ ಪಲ್ಯಗಳನ್ನ ಇಷ್ಟಪಡ್ತೀವಿ. ಆ ರೊಟ್ಟಿ, ಚಪಾತಿ, ದೋಸೆ ಈ ಥರದಕ್ಕೆಲ್ಲ ಜಾಸ್ತಿ ಪಲ್ಯಗಳನ್ನ ಮಾಡ್ತೀವಿ. ಹಂಗಾಗಿ ಆ ಪಲ್ಯಕ್ಕೆ ಏನು ಬೇಕು ಆ ಥರ ತರಕಾರಿನ ನಾನು ಜಾಸ್ತಿ ತಗೊಳಕ್ಕೆ ಇಷ್ಟಪಡ್ತೀನಿ. ಸಾಂಬಾರೆಲ್ಲ ಮಕ್ಳಿಗೂ ಅಷ್ಟೊಂದೇನು ಇಷ್ಟ ಆಗಲ್ಲ. ಹಂಗಾಗಿ ಫಸ್ಟು ಏನೇನು ಪಲ್ಯ ಮಾಡ್ಬೋದು ಆ ಥರ ತರಕಾರಿಗಳನ್ನ ನಾನು ಫಸ್ಟ್ ತೊಗೊತೀನಿ. ಸೀಮೆ ಬದನೆಕಾಯಿ ಮತ್ತು ಆಲೂಗಡ್ಡೆ, ಹಾಗೆ ಕ್ಯಾರೆಟು, ಬೀಟ್ರೋಟು ಆ ಥರದ್ದೆಲ್ಲ ಜಾಸ್ತಿ ತೊಗೊತೀವಿ. ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಕೂಡ ಇತ್ತು ಇಲ್ಲಿ. ಎಷ್ಟು ಅಂತ ಕೇಳಿದ್ವಿ, ಅರವತ್ತು ರೂಪಾಯಿ ಒಂದು ಕೆ ಜಿ ಅಂತ ಹೇಳಿದ್ರು. ಅದು ಬೇರೆ ಬೇಳೆ ಸಾಂಬಾರೆಲ್ಲ ಈ ಟೈಮಲ್ಲಿ ತಿನ್ನೋಕ್ಕೆ ಆಗಲ್ಲ, ಹಂಗಾಗಿ ಇರಲಿ ಅಂದ್ಬಿಟ್ಟು ಒಂದು ಕೆ ಜಿ ತೊಗೊಂಡ್ವಿ. ಹಾಗೆ ಈಗ ಕೋಸನ್ನು ನೋಡ್ತಾಯಿದ್ದೀನಿ.
ಮಕ್ಕಳಿಗೆ ಫ್ರೈಡ್ ರೈಸು ಆ ಥರದ್ದು ಏನಾದರೂ ಮಾಡಿಕೊಡೋಣ ತರಕಾರಿದು ಅಂದ್ಬಿಟ್ಟು ಕೋಸನ್ನು ಕೂಡ ತೊಗೊಂಡೆ. ಇದು ಸ್ವಲ್ಪ ಕಡಿಮೆಗೇ ಸಿಕ್ತು, ಟ್ವೆಂಟಿ ರುಪೀಸ್ ಅಷ್ಟೇ ಅದು. ಹಾಗೆ ಇದು ಪಡ್ವಲ್ಕಾಯಿ ಚಿಕ್ಕ ಚಿಕ್ಕದು, ಇದು ಅಷ್ಟೇ ಸಾಂಬಾರಿಗೂ ಆಗುತ್ತೆ, ಪಲ್ಯಕ್ಕೆ ಆಗುತ್ತೆ, ಅದು ಎರಡಕ್ಕೂ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ತಗೊಂಡೆ. ಈಗ ಮೇಯ್ನು ಬೇಕಾಗಿರೋದು ಎಲ್ಲ ಅಡುಗೆಗೂ ಅಂದರೆ ಟೊಮೊಟೊ, ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ನನಗೆ ಟೊಮೊಟೊ ತಗೊಳ್ಳುವಾಗ ಫುಲ್ಲು ಹಣ್ಣಾಗಿರೋದನ್ನೇ ತಗೊಳ್ಳೋದಕ್ಕೆ ಇಷ್ಟ. ಇದನ್ನು ಫ್ರಿಡ್ಜಲ್ಲಿ ಇಡೋದ್ರಿಂದ ಜಾಸ್ತಿ ದಿನ ಕೂಡ ಇರುತ್ತೆ. ನಾವು ಒಂದು ವಾರಕ್ಕಾಗುವಷ್ಟು ಅಷ್ಟೇ ತಗೊಳ್ಳೋದು. ಒಂದೊಂದು ಸಲ ಯಾರಾದರೂ ಬಂದಾಗ ಮಧ್ಯದಲ್ಲಿ ಅಡುಗೆ ಎಲ್ಲ ಮಾಡಿದಾಗ ಖಾಲಿಯಾಗಿರುತ್ತೆ, ಅವಾಗ ಹೋಗಿ ತೊಗೊಂಬರೋದು. ಆದರೆ ಹಣ್ಣು ಟೊಮೊಟೊ ಹಾಕಿದ್ರೇ ಸಾಂಬಾರೆಲ್ಲ ಟೇಸ್ಟ್ ಬರೋದು. ಕಾಯಿ ತೊಗೊಂಡೋಗಿ ಇಟ್ಕೊಂಡು ಹಣ್ಣು ಮಾಡಿಕೊಂಡು ಆ ಥರದ್ದೆಲ್ಲ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಹಣ್ಣಾಗಿರೋ ಟೊಮೊಟೊನ ನಾನು ತೊಗೊತೀನಿ. ಹಾಗೆ ಇಲ್ಲಿ ಒಂದು ಕಡೆ ಮೆಂತ್ಯ ಸೊಪ್ಪು ಮತ್ತು ಪುದೀನ ಎಲ್ಲ ತೊಗೊಂಡ್ವಿ. ಹಾಗೆ ಇನ್ನೊಂದು ಕಡೆ ಕೊತ್ತಂಬರಿ ಸೊಪ್ಪನ್ನು ಕೂಡ ತಗೊತಾ ಇದ್ದೀನಿ. ಈ ಇದೆಲ್ಲ ಬಂದು ಈ ಥರ ಮಾರ್ಕೆಟಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತೆ, ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ಗೆ ಸಿಗುತ್ತೆ. ನಾರ್ಮಲಾಗಿ ತರಕಾರಿ ಅಂಗಡಿಗಳಲ್ಲಿ ಹೋಗಿ ತಗೊತೀವಿ ಅಂದರೆ ಮೂವತ್ತು ನಲ್ವತ್ತು ಒಂದು ಕಟ್ಟು ಆ ಥರ ಹೇಳ್ತಾರೆ. ಹಾಗೆ ಸೌತೆಕಾಯಿನೂ ಕೂಡ ತಗೊತಾ ಇದ್ದೀವಿ. ಇದು ಹತ್ತು ರೂಪಾಯಿ ಒಂದು ಅಂತ ಹೇಳಿದ್ರು, ನಾವು ಇಪ್ಪತ್ತು ರೂಪಾಯಿಗೆ ಮೂರು ಆ ಥರ ಮಾತಾಡ್ಬಿಟ್ಟು ತಗೊಂಡ್ವಿ. ಹಾಗೆ ಪಪ್ಪಾಯ ನೋಡೋಣ ಅಂದರು ಮನೆಯವರು, ಮಕ್ಕಳಿಗೆ ಒಳ್ಳೇದಲ್ಲ ಅಂದ್ಬಿಟ್ಟು. ಆದರೆ ಅದು ಅಷ್ಟೇನು ಚೆನ್ನಾಗಿರಲಿಲ್ಲ, ಹಂಗಾಗಿ ಅದೇನು ತಗೊಳ್ಳಿಲ್ಲ. ಈಗ ಸದ್ಯಕ್ಕೆ ಸಿಂಪಲ್ಲಾಗಿ ನಮ್ಮ ಶಾಪಿಂಗ್ ಆಯಿತು. ಇನ್ನೂ ಸಡನ್ನಾಗಿ ಏನಾದ್ರು ಬೇಕು ಅಂದರೆ ಮನೆಯವ್ರು ತಂದು ಕೊಡ್ತಾರೆ. ಈಗ ಮೇಯ್ನ್ ಮೇಯ್ನ್ ಏನು ಬೇಕೋ ಅಷ್ಟನ್ನು ನಾನು ತಗೊಂಡು ಹೋಗ್ತಾಯಿದ್ದೀವಿ. ಈಗ ನಮ್ಮ ಫ್ರಿಡ್ಜನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಬನ್ನಿ. ನಾನು ಈ ಥರ ಇತ್ತು ಬಿಫೋರು, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ನ ತರಿಸಿದ್ದೆ. ಇದು ನಾನು ಕಿಚನ್ ಆರ್ಗನೈಸೇಷನ್ ಮಾಡೋವಾಗಲೇ ಬುಕ್ ಮಾಡಿದ್ದು, ಸ್ವಲ್ಪ ಲೇಟಾಗಿ ಬಂತು. ಮೀಶೋದಲ್ಲಿ ನಾನು ಬುಕ್ ಮಾಡಿ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸಿಕ್ಸ್ ಬಾಕ್ಸಸ್ ಬಂದಿದೆ ಇದು, ಪರವಾಗಿಲ್ಲ, ವರ್ತ್ ಫಾರ್ ಮನಿ ಅಂತ ಅನ್ನಿಸ್ತು. ಕವರಲ್ಲೆಲ್ಲ ತುಂಬಿ ಇಟ್ಕೊಳ್ಳೋದಕ್ಕಿಂತ ಈ ಥರ ಒಂದೊಂದು ತರಕಾರಿನ ಒಂದೊಂದು ಬಾಕ್ಸಲ್ಲಿ ಸಪ್ರೇಟಾಗಿ ಇಟ್ಕೊಂಡ್ರೆ ಇನ್ನೂ ಸ್ವಲ್ಪ ದಿನ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಅಂತ ಅನಿಸುತ್ತೆ. ನಾನು ತುಂಬ ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ಇವಾಗ ಎಲ್ಲರೂ ಕೂಡ ಫ್ರಿಡ್ಜಲ್ಲಿ ಈ ಥರ ಆರ್ಗನೈಸೇಷನ್ ಮಾಡ್ಕೊಂಡಿರ್ತಾರೆ. ಹಂಗಾಗಿ ನಾನು ಕೂಡ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಇದರೊಳಗಡೆ ಒಂದು ಟ್ರೇ ಕೂಡ ಕೊಟ್ಟಿದ್ದಾರೆ, ಅಂದರೆ ನಾ ಏನಾದರೂ ವಾಶ್ ಮಾಡಿ ತರಕಾರಿನ ಇಟ್ಟರೆ ಅದು ನೀರೆಲ್ಲ ಕೆಳಗಡೆ ಇಳ್ಕೊಂಡಿರುತ್ತೆ. ನಾನು ತರಕಾರಿಗಳನ್ನ ವಾಶ್ ಏನು ಮಾಡೋದಕ್ಕೆ ಹೋಗಲ್ಲ, ಒಂದು ಬಟ್ಟೆಯಲ್ಲಿ ಒರೆಸಿ ಇಡ್ತೀನಿ. ನಾವು ಆ ತರಕಾರಿನ ಅಡುಗೆ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ, ಆವಾಗ ವಾಶ್ ಮಾಡ್ಕೊತೀನಿ ನಾನು. ಕ್ಯಾರೆಟ್ ಎಲ್ಲ ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು, ಹಂಗಾಗಿ ಅದನ್ನೆಲ್ಲ ಈಗ ಒಂದು ಬಾಕ್ಸಲ್ಲಿ ಹಾಕಿಡ್ತಾಯಿದ್ದೀನಿ. ಇದು ಸ್ವಲ್ಪ ಬಾಕ್ಸು ಚಿಕ್ಕದಾಯಿತು ಅಂತ ಅನ್ನಿಸ್ತು ನನಗೆ ಜೋಡಿಸ್ಬೇಕಾದ್ರೆ. ಆದರೆ ನಮ್ಮದು ಫ್ರಿಡ್ಜು ಕೂಡ ಚಿಕ್ಕದೇ ಇರೋದ್ರಿಂದ ನಮಗೆ ಇಷ್ಟು ಸಾಕಾಗುತ್ತೆ. ನಾವು ಈ ಫ್ರಿಡ್ಜನ್ನು ತಗೊಂಡು ಆಗಲೇ ಫೈವ್ ಇಯರ್ಸ್ ಆಗ್ತಾ ಬಂತು. ಆವಾಗಿಂದನೂ ತುಂಬ ಚೆನ್ನಾಗಿ ಅದು ವರ್ಕ್ ಆಗ್ತಿದೆ, ಯಾವತ್ತೂ ಏನೂ ಪ್ರಾಬ್ಲಮ್ ಮಾಡಿಲ್ಲ. ಹಂಗಾಗಿ ಅದೆಲ್ಲ ಚೇಂಜ್ ಮಾಡೋ ಅಂಥ ಸದ್ಯಕ್ಕಿಲ್ಲ. ಸಿಂಗಲ್ ಡೋರೇನೆ, ಆದರೆ ಸದ್ಯಕ್ಕೆ ನಮ್ಮ ಮನೆಗೆ ಅಷ್ಟೇ ಸಾಕು ನಮಗೆ ಅಂದ್ಬಿಟ್ಟು ನಾವು ಅದನ್ನು ತಗೊಂಡಿದ್ವಿ ಆವಾಗ. ನನಗೆ ಅಷ್ಟರಲ್ಲೇ ಕೆಲವೊಂದು ಸಲ ಐಟಮ್ಗಳೆಲ್ಲ ಊರಿಂದ ಏನಾದರೂ ಎಲ್ಲ ತಂದಾಗ ಜಾಸ್ತಿ ಇಡೋದಕ್ಕೆ ಆಗಲ್ಲ ಅನಿಸುತ್ತೆ, ಆದರೆ ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಸಾಕು ಅಂದ್ಬಿಟ್ಟು ಅದನ್ನೇ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ತರಕಾರಿಗಳನ್ನ ಸಪ್ರೇಟ್ ಸಪ್ರೇಟಾಗಿ ನಾನು ಜೋಡಿಸ್ಕೊತಿದ್ದೀನಿ. ಅಜ್ಜಿ ಕೂಡ ಮನೇಲಿದ್ರಲ್ಲ, ಸೊಪ್ಪೆಲ್ಲ ಬಿಡಿಸ್ಕೊಡ್ತಾರೆ. ಹಾಗೆ ಸೊಪ್ಪಿನ ಸಾಂಬಾರು ಏನಾದರೂ ನಾನು ಮಾಡ್ತೀನಿ ಅಂದರೆ ಆ ಸೊಪ್ಪು ಬಿಡಿಸೋದೊಂದು ನನಗೆ ದೊಡ್ಡ ಕೆಲಸ. ಅದಕ್ಕೆ ಅಜ್ಜಿ ಇದ್ದಾಗ ಈ ಥರದ ಸೊಪ್ಪುಗಳೇನಾದ್ರು ಇತ್ತು ಅಂದರೆ ಅವರೇ ಬಿಡಿಸ್ಕೊಟ್ಟು ಹೋಗ್ತಾರೆ. ಈಗ ಮೆಂತ್ಯ ಸೊಪ್ಪು, ಆ ಪುದೀನ, ಕೊತ್ತಂಬರಿ, ಹಾಗೆ ಹುರುಳಿಕಾಯಿ, ಬೆಂಡೆಕಾಯಿ ಅದನ್ನೆಲ್ಲ ಒಂದೊಂದು ಬಾಕ್ಸಿಗೆ ಹಾಕಿಟ್ಟೆ. ಅದು ಇನ್ನೂ ಸಾಕಾಗಲ್ಲ ಅನ್ನೋ ಅನ್ನಿಸ್ತು ನನಗೆ. ಹಾಗಾಗಿ ಇದು ನಾನು ಡಿ ಮಾರ್ಟಲ್ಲಿ ತಂದಿದ್ದ ಬಾಕ್ಸ್ಗಳು. ಇದರಲ್ಲೂ ಕೂಡ ಈ ಥರ ಮೆಣಸಿನ್ಕಾಯಿ ಎಲ್ಲ ತೊಟ್ಟು ಬಿಡಿಸಿ ಇಟ್ಕೊಂಡಿದ್ದೀನಿ. ತುಂಬ ದಿನ ಇರುತ್ತೆ ಆ ಥರ ತೊಟ್ಟು ಬಿಡಿಸಿ ಇಟ್ಕೊಂಡ್ರೆ. ಹಾಗೆ ಬೆಳ್ಳುಳ್ಳಿನೂ ಕೂಡ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ ತೆಂಗಿನ ತುರಿ ಒಂದು ಸಲ ಒಂದು ಕಾಯಿನ ಪೂರ್ತಿ ತುರಿದ್ಬಿಟ್ಟು ಇಟ್ಕೊತೀನಿ ನಾನು. ಹಾಗೆ ಮೊಳಕೆ ಕಟ್ಟಿರೋ ಕಾಳು ಕೂಡ ಎಕ್ಸ್ಟ್ರಾ ಇತ್ತು, ಅದನ್ನು ಒಂದು ಬಾಕ್ಸಿಗೆ ಹಾಕಿ ಈ ಥರ ನಾನೀಗ ಜೋಡಿಸ್ಕೊಂಡಿದ್ದೀನಿ. ಈ ಜಾಗದಲ್ಲಿ ದೊಡ್ಡ ದೊಡ್ಡ ತರಕಾರಿಗಳನ್ನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಬೂದ್ಗುಂಬಳಕಾಯಿ ಮತ್ತು ಕೋಸನ್ನು ಇಟ್ಟಿದ್ದೀನಿ. ಹಾಗೆ ಎಕ್ಸ್ಟ್ರಾ ಉಳಿದಿರೋಂಥ ರವೆ ಹೊರಗಡೆ ಇಟ್ಟರೆ ಹುಳ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಆ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಮಸಾಲ ಪ್ಯಾಕೆಟ್ಗಳು ಜಾಸ್ತಿ ಅಪರೂಪಕ್ಕೆ ಯೂಸ್ ಮಾಡೋವಂಥದ್ದು, ಅದನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಗ್ಲಾಸ್ದು ಈ ಥರ ಬಾಟಲ್ಗಳಿತ್ತು, ಅದರಲ್ಲಿ ಕಾಳುಗಳನ್ನ ಇಟ್ಟಿದ್ದೀನಿ. ಆ ಕಾಳುಗಳು ಹೊರಗಡೆ ಇಟ್ಟರೆ ಹುಳ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ನೋಡ್ತಿರೋದು ಪುಳಿಯೋಗರೆ ಗೊಜ್ಜು, ನಮ್ಮಮ್ಮನ ಫ್ರೆಂಡ್ ಗೀತಾ ಆಂಟಿ ಕೊಟ್ಟಿರೋದು. ಇನ್ನೂ ಖಾಲಿನೇ ಆಗಿರಲಿಲ್ಲ, ಅಷ್ಟರಲ್ಲಿ ಮತ್ತೆ ತಂದುಕೊಟ್ರು. ಆದರೆ ತುಂಬಾ ಹೆಲ್ಪ್ ಆಯಿತು ನಮಗೆ. ಅದ್ರ ಪಕ್ಕ ಇರೋದು ಕರಿಬೇವು ಸೊಪ್ಪು ಮತ್ತು ಹುಣಸೆ ಹಣ್ಣು ಆ ಥರದ್ದೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಈರುಳ್ಳಿ ಇಟ್ಕೊಳ್ಳೋಕ್ಕೆ ಅಂತ ಫ್ರಿಡ್ಜಲ್ಲೇ ಫುಲ್ ಕೆಳಗಡೆ ಒಂದು ರ್ಯಾಕ್ ಥರ ಕೊಟ್ಟಿದ್ದಾರೆ, ಅಲ್ಲಿ ಈರುಳ್ಳಿನ ಇಟ್ಕೊತೀನಿ. ಇಷ್ಟೇ ನಮ್ಮ ಚಿಕ್ಕ ಫ್ರಿಡ್ಜಲ್ಲಿ ಈ ಥರ ನಾನು ತರಕಾರಿಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.